ನಮಸ್ಕಾರ. ಷಡಾನನಂ ಕುಂಕುಮ ರಕ್ತಣ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸಸುನುಂ ಸುರಸೇನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಯಾರಿಗೆಲ್ಲ ನಾಗದೋಷ ಕಾಡ್ತಾ ಇದೆಯಾ, ಯಾರೆಲ್ಲ ನಾಗನ ಶಾಪಕ್ಕೆ ಗುರಿಯಾಗಿದ್ದೀರಾ, ಅವ್ರಿಗೆಲ್ಲ ನಾನು ಪರಿಹಾರವನ್ನು ಸೂಚಿಸ್ತೀನಿ. ಅದೇ ಪ್ರಕಾರವಾಗಿ ನೀವು ಮಾಡಿಕೊಂಡಲ್ಲಿ ನಾಗ ಶಾಂತಿಯಾಗಿ ನಿಮಗೆ ಆಶೀರ್ವಾದ ಮಾಡೋದಕ್ಕೆ ಶುರು ಮಾಡ್ತಾರೆ. ಈಗ ನೋಡಿ, ನೀವು ನಾಗನ ಹತ್ಯೆಯನ್ನು ಮಾಡಿರಲಿ ಬಿಡಲಿ, ಅಕಸ್ಮಾತು ಬೇರೆ ಯಾರಾದ್ರೂ ನಿಮ್ಮ ಪಾರಂಪರಿಕವಾಗಿ ಏನಾದರೂ ತಾತ ಮುತ್ತಾತನ ಯಾರಾದರೂ ಮಾಡ್ಕೊ ಬಂದಿದ್ದಲ್ಲಿ ಅವರು ಮಾಡಿದಂತಹ ತಪ್ಪಿನಿಂದ ನಿಮಗೂ ಕೂಡ ಸಮಸ್ಯೆ ಆಗ್ತಾ ಇರುತ್ತೆ. ಏನೇನು ಸಮಸ್ಯೆಯನ್ನು ಎದುರಿಸಬಹುದು ನೋಡೋಣ. ನೋಡಿ, ಮೊದಲನೇದಾಗಿ ಮದುವೆ ಆಗಬೇಕು ಅಂತೇಳಿ ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಮದುವೆ ಆಗೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ನೀವೆಷ್ಟೇ ಸುಂದರವಾಗಿದ್ರೂ ಕೂಡ ಅಷ್ಟೇ, ಕಂಕಣ ಭಾಗ್ಯ ಕೂಡಿ ಬಂದ್ರೂ ಕೂಡ ಅದು ಸಾಧ್ಯವಾಗ್ತಾನೆ ಇರೋದಿಲ್ಲ. ಮತ್ತು ಫೈನಾನ್ಷಿಯಲಿ ಪ್ರಾಬ್ಲಮ್ಮು ಕೂಡ ಅಷ್ಟೇ, ಸಿಕ್ಕಾಬಟ್ಟೆ ಹೆದರಿಸ್ತಾ ಇರ್ತೀರಾ. ಅಕಸ್ಮಾತು ಫೈನಾನ್ಷಿಯಲಿ ಎಲ್ಲ ಚೆನ್ನಾಗಿದ್ರೂ ಕೂಡ ಅಷ್ಟೇ, ಅದು ಆಟೋಮೆಟಿಕ್ಕಾಗಿ ಅದು ಹೆಂಗೆ ಹೊರಟೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹೀಗೆ ಬರುತ್ತೆ, ಹೀಗೆ ಹೊರಟೋಗುತ್ತೆ, ಆ ಥರನೂ ಕೂಡ ಸಮಸ್ಯೆ ಆಗ್ತಾ ಇರುತ್ತೆ. ಮತ್ತು ಚರ್ಮವ್ಯಾಧಿ, ಚರ್ಮಗಳಿಗೆಲ್ಲ ಅಷ್ಟೇ, ನಮ್ಮ ದೇಹದಲ್ಲಿರ್ತಕ್ಕಂಥ ಚರ್ಮಗಳಿಗೂ ಕೂಡ ತೊಂದರೆ ಆಗ್ತಾ ಇರುತ್ತೆ. ಅಲ್ಲಲ್ಲೇ ಪಿಂಪಲ್ ಆಗೋದು, ಇಲ್ಲ ಹಾವಿನ ಪೊರೆ ಯಾವ ರೀತಿ ಬರುತ್ತೆ ನೋಡಿ, ಆ ಥರ ಪೊರೆ ಪೊರೆ ಎಲ್ಲ ಬರೋ ಅಂಥದ್ದು, ಈ ಥರದ ಒಂದು ಚರ್ಮವ್ಯಾಧಿನೂ ಕೂಡ ನೀವು ಅನುಭವಿಸ್ಬೇಕಾಗುತ್ತೆ. ಮತ್ತು ಹುಡುಗ ಆಗಲಿ ಹುಡುಗಿ ಆಗಲಿ ಎಷ್ಟೇ ಸುಂದರವಾಗಿದ್ರೂ ಕೂಡ ಅವರ ಲೈಫಲ್ಲಿ, ಹುಡುಗನ ಲೈಫಲ್ಲಿ ಹುಡುಗಿ ನಿಲ್ಲೋದಿಲ್ಲ, ಹುಡುಗಿಯ ಲೈಫಲ್ಲಿ ಹುಡುಗ ಸ್ಥಿರವಾಗಿ ನಿಲ್ಲೋದಿಲ್ಲ, ಅವ್ರು ಹೊರಟೋಗ್ತಾ ಇರ್ತಾರೆ. ನೋಡಿ, ಕೆಲವು ಸಂದರ್ಭದಲ್ಲಿ ನಿಮಗೂ ಕೂಡ ಅನುಭವ ಆಗಿರ್ಬೋದು. ಇವಾಗ ಇಬ್ಬರು ಇಷ್ಟಪಟ್ಟಿರ್ತೀರ, ಇಬ್ಬರು ಇಷ್ಟಪಟ್ಟೇನೆ ಪ್ರೀತಿ ಮಾಡ್ತಾ ಇರ್ತೀರಾ ಅಂತ ತಿಳ್ಕೊಳ್ಳಿ. ಅಕಸ್ಮಾತು ಹುಡುಗಿಗೆ ಏನಾದರೂ ಇಂತಹ ಒಂದು ದೋಷ ಇದ್ದಲ್ಲಿ ಹುಡುಗಂದೇನೂ ತಪ್ಪಿರಲ್ಲ, ಹುಡುಗ ಆಟೋಮೆಟಿಕ್ಕಾಗಿ ಬರ್ತಾನೆ, ಚೆನ್ನಾಗಿ ನೋಡ್ಕೊತಾನೆ, ಪ್ರೀತಿಯನ್ನು ಮಾಡ್ತಾನೆ, ಮದುವೆ ಆಗಬೇಕು ಅಂತಲೂ ಕೂಡ ಅಂದ್ಕೊಂಡಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಈ ದೋಷ ಮತ್ತು ಶಾಪ ಏನು ಮಾಡುತ್ತೆ ಅಂತ ಅಂದರೆ, ಆ ಒಂದು ಸಂದರ್ಭ ಏನಿರುತ್ತಲ್ವ, ಈಗನೇನು ಮದುವೆ ಮೂಮೆಂಟ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಆವಾಗ ಅದನ್ನು ಕಟ್ ಮಾಡಿ ಹಾಕುತ್ತೆ. ಅಂದರೆ ಇಬ್ಬರೂ ಬೇರೆ ಬೇರೆ ಮಾಡಿ ಹಾಕುತ್ತೆ. ಯಾಕೆಂದರೆ ಆ ದೋಷದ ಒಂದು ಪ್ರಭಾವನ್ನೇ ಆ ರೀತಿ ಆಗಿರುತ್ತೆ. ಮತ್ತು ಇನ್ನೊಬ್ಬರು ಬರ್ತಾರೆ, ಅದೇ ಕರ್ಕೊಂಬರುತ್ತೆ, ಅದೇ ಡಿವೈಡ್ ಮಾಡುತ್ತೆ, ಅದೇ ಕರ್ಕೊಂಬರುತ್ತೆ, ಅದೇ ಡಿವೈಡ್ ಮಾಡುತ್ತೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಹೆಚ್ಚೆಚ್ಚು ಯಥೇಚ್ಛವಾಗಿ ಆಸೆಯನ್ನು ಹುಟ್ಟಿಸಿ ಅದೇ ಕಟ್ ಮಾಡಿ ಹಾಕುತ್ತೆ. ಅಂದರೆ ಅದಕ್ಕೆ ಯಾವಾಗ ಅದು ತೊಂದರೆ ಆಗಿ ಅದು ತೊಂದರೆ ಅನುಭವಿಸ್ತಾ ಇರುತ್ತಲ್ಲ, ನನ್ನ ನೋವು ನೀನು ಕೂಡ ಅನುಭವಿಸ್ಬೇಕು, ನಿನಗೂ ಗೊತ್ತಾಗಬೇಕು ಆ ನೋವು ಅಂತೇಳಿ ಅದು ತೊಂದರೆ ಕೊಡ್ತಾ ಇರುತ್ತೆ. ಆ ಥರ ಒಂದು ನೋವನ್ನು ಅದು ಪಾರಂಪರಿಕವಾಗಿ 12 ತಲೆಮಾರುವರೆಗೂ ಅನುಭವಿಸ್ಬೇಕಾಗುತ್ತೆ ಇಂಥ ಒಂದು ಸಂದರ್ಭದಲ್ಲಿ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂತ ಅಂದರೆ, ಈಗ ಪಾರಂಪರಿಕವಾಗಿ ಯಾರು ನಾಗಾರಾಧನೆ ನಾಗಪೂಜೆಗಳನ್ನ ಮಾಡ್ಕೊಂಬಂದಿರ್ತಾರೋ, ನಾಗಪ್ರತಿಷ್ಠೆ ಎಲ್ಲ ಮಾಡಿರ್ತಾರಲ್ಲ, ಅಲ್ಲಿ ಏನಾದರೂ ಈ ಪೂಜೆ ಏನಾದರೂ ನಿಂತು ಹೋದಾಗ್ಲೂ ಕೂಡ ಅಷ್ಟೇ ನಿಮಗೆ ಸಮಸ್ಯೆ ಬಂದೇ ಬರುತ್ತೆ, ಶಾಪನೂ ಕೂಡ ಕೊಡುತ್ತೆ. ಈಗ ನಾಗರ ಕಲ್ಲುಗಳು ಅಷ್ಟೇ, ಅಲ್ಲಿ ಏನಾದರೂ ಮುಕ್ಕಾಗಿದ್ದಾಗ ಅಂದರೆ ಡ್ಯಾಮೇಜ್ ಆಗಿದ್ದಾಗ್ಲೂ ಕೂಡ ಅಷ್ಟೇ ನಿಮ್ಮ ಲೈಫಲ್ಲಿ ನೀವು ಏನೇ ಸಕ್ಸಸ್ ಆಗಿ ಏನೇ ಒಂದು ಚೆನ್ನಾಗಿ ಮುಂದುವರಿಬೇಕು ಅಂತ ಅಂದ್ರೂ ಮುಂದುವರಿಯೋದಕ್ಕೆ ಬಿಡೋದಿಲ್ಲ, ಅಲ್ಲಲ್ಲಲ್ಲೇ ಕಟಪ್ ಮಾಡಾಕುತ್ತೆ. ಸೊ ಹಾಗಾಗಿ ಮತ್ತಿನ್ನು ನಾಗರಕಲ್ಲು ಇದ್ದಂಥ ಸ್ಥಳದಲ್ಲಿ ನೆರಳು ಇರುತ್ತೆ. ಆ ನೆರಳು ಕೂಡ ಇಲ್ಲ ಅಂತ ಅಂದಾಗ ನಿಮಗೂ ಕೂಡ ನೆರಳಿಲ್ದಂಗೆ ಏನೋ ಒಂದು ರೀತಿ ಹಬೆ ಆಗುವಂಥದ್ದು, ದೈಹಿಕ ಅನಾರೋಗ್ಯ, ಮಾನಸಿಕ ಅನಾರೋಗ್ಯ ಎಲ್ಲ ಉಂಟಾಗ್ತಾ ಹೋಗುತ್ತೆ. ಈ ಥರದ ಒಂದು ಸಂದರ್ಭದಲ್ಲೂ ಮತ್ತು ನಾಗಬನಗಳಿಗೆ ತೊಂದರೆ ಕೊಟ್ಟರೆ, ಪ್ರಕೃತಿಗೆ ತೊಂದರೆ ಕೊಟ್ಟರೆ, ನಾಗಕುಲಕ್ಕೆ ತೊಂದರೆ ಕೊಟ್ಟರೆ, ನಾಗನ ಶಕ್ತಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನಾದರೂ ತೊಂದರೆ ಕೊಟ್ಟರೆ ನಾಗನ ಶಾಪ ಮತ್ತು ನಾಗನ ದೋಷಕ್ಕೆ ಗುರಿಯಾಗಬೇಕಾಗುತ್ತೆ. ಮತ್ತು ಇದಕ್ಕೆ ಪರಿಹಾರ ಏನಪ್ಪ ಅಂತ ಅಂದರೆ, ನಾವು ಪಾರಂಪರಿಕವಾಗಿ ಕೆಲವೊಂದೊಂದು ಗಿಡಮೂಲಿಕೆಗಳ ಮುಖಾಂತರವಾಗಿ ಅರಿಶಿಣದಲ್ಲಿ ಮಿಕ್ಸ್ ಮಾಡಿ ಅರಿಶಿಣ ಸಂಜೀವಿನಿ ಅಂತೇಳಿ ಕೊಡ್ತೀವಿ. ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತೇಳಿ ತಗೊಳ್ಳೋರಿಗೆ ನಾನು ಹೇಳ್ಕೊಡ್ತೀನಿ. ಅದೇ ಪ್ರಕಾರವಾಗಿ ಯೂಸ್ ಮಾಡಿದಲ್ಲಿ ಇದು ನಾಗನೇ ಸೃಷ್ಟಿ ಮಾಡಿದಂತಹ ಮತ್ತು ನಾಗರಹಸ್ಯದಲ್ಲಿ ನಾಗ ಪರಿಹಾರ ಸೂಚಿಸ್ತಾರಲ್ಲ, ಅದರಲ್ಲಿ ಇದ್ದಂತಹ ಈ ಒಂದು ವಿದ್ಯೆಯ ಮುಖಾಂತರವಾಗಿ ನಾನು 15 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೂಡ ಬಂದೇ ಬರುತ್ತೆ. ಮತ್ತು ನಾನು ಇವಾಗ ಏನು ಪ್ರೇಯರ್ ಮಾಡಿ ಕೊಡ್ತೀನೋ ಅದಕ್ಕಿಂತ 10 ಪಟ್ಟು ಪ್ರೇಯರು ನೀವು ಮಾಡಿ ಅದನ್ನು ಹಚ್ಕೋಬೇಕಾಗುತ್ತೆ ದೇಹಕ್ಕೆಲ್ಲ. ಅದ್ರ ಪ್ರೊಸೀಜರ್ ಏನಿದೆ ಅಂತೇಳಿ ಹೇಳ್ಕೊಡ್ತೀನಿ. ಇದರಿಂದ ತುಂಬಾ ಅನುಕೂಲ ಆಗುತ್ತೆ, ಪರಿಹಾರನೂ ಸಿಗುತ್ತೆ, ಮತ್ತು ನಾಗಗಳೂ ಕೂಡ ಶಾಂತಿ ಆಗ್ತಾರೆ, ಅವ್ರಿಗೂ ಕೂಡ ತೃಪ್ತಿ ಆಗುತ್ತೆ, ನಿಮಗೂ ಕೂಡ ತೃಪ್ತಿ ಆಗುತ್ತೆ. ನೆಕ್ಸ್ಟ್ ಜನ್ರೇಷನ್ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಯಾರಿರ್ತೀರಲ್ಲ ಅವರಿಗೆಲ್ಲ ಇದು ಕನೆಕ್ಟ್ ಆಗದೆ ಇದ್ದಂಗೆ ಅದೇ ಹೀಗೆ ಕೋಪ ಆಗಿರೋಂಥದ್ದು ಹೀಗೆ ಆಶೀರ್ವಾದ ಮಾಡ್ತಾ ನಿಮ್ಮ ಒಂದು ಸಂಕುಲವನ್ನು ಕಾಪಾಡಿಕೊಂಡು ಹೋಗ್ತವೆ. ನಮಸ್ಕಾರ.